ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಹನ್ನೊಂದನೆಯ ಅಧ್ಯಾಯವಾದ ದುರ್ಜಯ ಚರಿತ್ರೆ, ಗೌರಮುಖ ಮುನಿಯು Vishnu ವಿನಿಂದ ದಿವ್ಯಮಣಿಯನ್ನು ಪಡೆದು ಅದರ ಪ್ರಭಾವದಿಂದ ಅಕ್ಷೌಹಿಣಿ ಸೈನ್ಯ ಸಮೇತನಾದ ದುರ್ಜಯನಿಗೆ ಅತಿಶಯವಾದ ಆತಿಥ್ಯವನ್ನು ಮಾಡಿದುದು, ಆಶ್ರಮದ ರಾತ್ರಿಯ ವರ್ಣನೆ, ಋಷಿಯ ದಿವ್ಯಮಣಿಯ ಮಹಿಮೆಯನ್ನರಿತು ಅದನ್ನು ಅಪಹರಿಸಲು ಬಯಸಿದ ದುರ್ಜಯನಿಗೂ ಮಣಿಯಿಂದುದಿಸಿದ ಸುಪ್ರಭಾದಿಗಳಾದ ಹದಿನೈದು ಜನ ಮಹಾವೀರರಿಗೂ ನಡೆದ ಘೋರ ಯುದ್ಧ, ಗೌರಮುಖನಿಂದ ಸ್ಮೃತನಾದ ಹರಿಯು ತನ್ನ ಚಕ್ರದಿಂದ ದುರ್ಜಯಾದಿಗಳನ್ನು ನಿಮಿಷ ಮಾತ್ರದಲ್ಲಿ ಸಂಹರಿಸಿ ಆ ವನಕ್ಕೆ ನೈಮಿಷಾರಣ್ಯವೆಂಬ ಹೆಸರಿತ್ತುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ವರಾಹಮೂರ್ತಿಯು ಹೇಳುತ್ತಾನೆ, ದುರ್ಜಯನು ಬಳಿಕ ಇಂತಹ ಗೌರಮುಖಾಶ್ರಮವನ್ನು ನೋಡಿ ರಮ್ಯವಾದ ಈ ಆಶ್ರಮಕ್ಕೆ ಹೋಗಿ ಪರಮಧಾರ್ಮಿಕರಾದ ಋಷಿಗಳನ್ನು ನೋಡುತ್ತೇನೆ ಎಂದು ಯೋಚಿಸಿ ಆ ಆಶ್ರಮವನ್ನು ಪ್ರವೇಶಿಸಿದನು. ಆಗ ಧರ್ಮಾತ್ಮನಾದ ಗೌರಮುಖ ಮುನಿಯು ತನ್ನ ಆಶ್ರಮಕ್ಕೆ ಬಂದ ರಾಜನಿಗೆ ಪರಮ ಸಂತೋಷದಿಂದ ಪೂಜೆಯನ್ನು ಮಾಡಿದನು. ಸುಖಾಗಮನವನ್ನು ಕೇಳುವುದೇ ಮೊದಲಾದ ಸತ್ಕಾರಗಳನ್ನು ಮಾಡಿ ಕಡೆಗೆ ಬ್ರಾಹ್ಮಣನಾದ ಆ ಮುನಿಯು ದುರ್ಜಯನನ್ನು ಕುರಿತು, ರಾಜೋತ್ತಮ, ನನ್ನ ಶಕ್ತಿ ಇರುವಷ್ಟು ಮಟ್ಟಿಗೆ ಪರಿವಾರ ಸಹಿತನಾದ ನಿನಗೆ ಊಟವನ್ನು ಮಾಡಿಸುವೆನು, ವಾಹನಗಳು ಸರಿಯಾಗಿ ಇಳಿಯಲಿ ಎಂದನು. ಹೀಗೆ ಹೇಳಿ ಶ್ಲಾಘ್ಯವೃತಿಯಾದ ಆ ಮುನಿಯು ಸುಮ್ಮನಾದನು. ದೊರೆಯು ಅವನಲ್ಲಿ ಭಕ್ತಿಯಿಂದ ತನ್ನ ಸಹಾಯಕರೊಡನೆ ಅಲ್ಲಿ ನಿಂತನು. ಅವನ ಸೈನ್ಯವು ಆಗ ಐದು ಅಕ್ಷೌಹಿಣಿ ಇದ್ದಿತು. ಇವನಾದರೋ ತಪಸ್ವಿ. ಇಲ್ಲಿ ನಮಗೆ ಏನು ಊಟ ಮಾಡಿಸಿಯಾನು ಎಂದು ದುರ್ಜಯನು ಯೋಚಿಸುತ್ತಿದ್ದನು.
ಬ್ರಾಹ್ಮಣನಾದ ಗೌರಮುಖನು ದುರ್ಜಯ ರಾಜನಿಗೆ ಊಟಕ್ಕೆ ಹೇಳಿ, ಆಗ ಇವನಿಗೆ ನಾನೇನು ಊಟ ಮಾಡಿಸಲಿ ಎಂದು ಯೋಚಿಸಿದನು. ಹಾಗೆಯೇ ಯೋಚಿಸುತ್ತಿದ್ದ ಪವಿತ್ರಾತ್ಮನಾದ ಆ ಮಹರ್ಷಿಗೆ ಪ್ರಭುವೂ ದೇವೇಶನೂ ಆದ ಹರಿನಾರಾಯಣನು ಮನಸ್ಸಿಗೆ ಬಂದನು. ಋಷಿಶ್ರೇಷ್ಠನು ಗಂಗೆಯಲ್ಲಿ ಸ್ನಾನ ಮಾಡಿ ದೇವನಾದ ನಾರಾಯಣನನ್ನು ಮನಸ್ಸಿನಲ್ಲಿ ಸ್ಮರಿಸಿ ಸಂತೋಷಪಡಿಸಿದನು. ಭೂದೇವಿಯು ಕೇಳುತ್ತಾಳೆ, ಭೂಧರನೇ, ಗೌರಮುಖನು Vishnu ವನ್ನು ಹೇಗೆ ಸಂತೋಷಪಡಿಸಿದನೋ ಅದನ್ನು ಕೇಳಲು ನನಗೆ ಬಹಳ ಆಸೆಯೂ ಕುತೂಹಲವೂ ಆಗುತ್ತದೆ. ವರಾಹಮೂರ್ತಿಯು ಹೇಳುತ್ತಾನೆ, Vishnu ವಿಗೆ ನಮಸ್ಕಾರ. ಪೀತಾಂಬರಧಾರಿಯಾದ ನಿನಗೆ ನಿತ್ಯವೂ ನಮಸ್ಕರಿಸುವೆನು. ಆದಿಮೂರ್ತಿಯು ಜಲಮತ್ಸ್ಯರೂಪಿಯೂ ಆದ ನಿನಗೆ ನಮಸ್ಕಾರವು. ಸರ್ವವ್ಯಾಪಕನೂ ಜಲಶಯನನೂ ಆದ ನಿನಗೆ ನಮಸ್ಕಾರವು. ಭೂರೂಪನು ತೇಜೋರೂಪನೂ ಆದ ನಿನಗೆ ವಂದಿಸುತ್ತೇನೆ. ವಾಯುರೂಪನಾದ ನಿನಗೆ ನಮಸ್ಕಾರ. ಆಕಾಶರೂಪನಾದ ನಿನಗೆ ನಮಸ್ಕಾರ. ಸರ್ವಭೂತಗಳಿಗೂ ನೀನೇ ದೇವನು, ಹೃದಯದಲ್ಲೇ ಮಲಗಿರುವ ಪ್ರಭುವೂ ಆಗಿರುವೆ. ಓಂಕಾರವೂ ನೀನೆ, ವಷಟ್ಕಾರವೂ ನೀನೆ, ಎಲ್ಲೆಡೆಯಲ್ಲೂ ಎಲ್ಲರಲ್ಲೂ ಇರುವವನೂ ನೀನೆ. ದೇವತೆಗಳೆಲ್ಲರಿಗೂ ನೀನು ಆದಿಮೂಲನು, ಆದರೆ ನಿನಗೆ ಆದಿಯಿಲ್ಲ. ಭೂ, ಭುವ, ಸುವ, ಮಹ, ಜನ, ತಪ, ಸತ್ಯ ಎಂಬ ಲೋಕವೆಲ್ಲವೂ ನೀನೆ. ದೇವನೇ, ಚರಾಚರವೆಲ್ಲವೂ ನಿನ್ನಲ್ಲಿದೆ. ದೇವನೇ, ಈ ಸರ್ವಭೂತವೂ ವಿಶ್ವವೂ ನಿನ್ನಿಂದ ಉದಿಸಿದೆ. ಋಗಾದಿ ವೇದಗಳು ಸರ್ವಶಾಸ್ತ್ರಗಳು ನಿನ್ನಿಂದಲೇ ಉದಿಸಿವೆ. ಯಜ್ಞಗಳು ನಿನ್ನಿಂದಲೇ ನಿಂತಿವೆ. ಜನಾರ್ದನ, ಮರಗಳು, ಪೊದೆಗಳು, ಎಲ್ಲ ವನೌಷಧಿಗಳು, ಪಶುಗಳು, ಪಕ್ಷಿಗಳು, ಸರ್ಪಗಳು ನಿನ್ನಿಂದಲೇ ಆಗಿವೆ. ದೇವದೇವೇಶನೇ, ದುರ್ಜಯನೆಂಬ ರಾಜನು ನನಗೆ ಅತಿಥಿಯಾಗಿ ಬಂದಿರುವನು. ಅವನಿಗೆ ಆತಿಥ್ಯವನ್ನು ಮಾಡಲು ಕುತೂಹಲವುಳ್ಳವನಾಗಿದ್ದೇನೆ.
ದೇವದೇವ, ಜಗತ್ಪತಿ, ದರಿದ್ರನು, ಅತಿಥಿ ಸತ್ಕಾರದಲ್ಲಿ ಆಸಕ್ತನು, ನಿನ್ನ ಭಕ್ತಿಭಾರದಿಂದ ಬಾಗಿರುವವನೂ ಆದ ನನಗೆ ಅನ್ನಪಾನಾದಿಗಳೆಲ್ಲವನ್ನೂ ದಯಪಾಲಿಸು. ನಾನು ಕಡ್ಡಿಯನ್ನಾಗಲಿ, ಹುಲ್ಲನ್ನಾಗಲಿ, ಗೆಡ್ಡೆಯನ್ನಾಗಲಿ ಯಾವ ಯಾವುದನ್ನು ಕೈಯಿಂದ ಮುಟ್ಟುವೆನೋ, ಕಣ್ಣಿಂದ ನೋಡುವೆನೋ ಅದೆಲ್ಲವೂ ಭಕ್ಷ್ಯ ಭೋಜ್ಯಾದಿಯಾದ ನಾಲ್ಕು ಬಗೆಯ ಆಹಾರ ಪದಾರ್ಥವಾಗಲಿ. ಅಲ್ಲದೆ ನಾನು ಮನಸ್ಸಿನಿಂದ ಬೇರಾವುದನ್ನು ಸ್ಮರಿಸಿದರೂ ಅದೆಲ್ಲವೂ ನನಗೆ ಸಿದ್ಧಿಸಲಿ. ಪರಮೇಶ್ವರನೇ, ನಿನಗೆ ನಮಸ್ಕಾರ. ವರಾಹಮೂರ್ತಿಯು ಹೇಳುತ್ತಾನೆ, ಹೀಗೆ ಮಾಡಿದ ಸ್ತುತಿಯಿಂದ ಜಗದೊಡೆಯನೂ ದೇವೇಶನೂ ಆದ ಕೇಶವನು ಸಂತೋಷಗೊಂಡು ಆ ಮುನಿಗೆ ತನ್ನ ರೂಪವನ್ನು ತೋರಿಸಿದನು. ಅಲ್ಲದೆ ಸುಪ್ರಸನ್ನಾತ್ಮನಾದ ಅವನು, ಬ್ರಾಹ್ಮಣನೇ, ಬೇರೆಯಾದ ವರವನ್ನು ಬೇಡು ಎಂದನು. ಅದನ್ನು ಕೇಳಿ ಆ ಮುನಿಯು ಕಣ್ಣುಗಳನ್ನು ಬಿಟ್ಟು ನೋಡಿದಾಗ ಶಂಖ ಚಕ್ರ ಗದೆಗಳನ್ನು ಕೈಯಲ್ಲಿ ಧರಿಸಿರುವವನು, ಪೀತಾಂಬರಧಾರಿಯು, ಗರುಡನನ್ನೇರಿದವನು, ತೇಜಸ್ವಿಯು, ದ್ವಾದಶಾದಿತ್ಯರಂತೆ ಕಾಂತಿಯುಳ್ಳವನು, ಆಕಾಶದಲ್ಲಿ ಸಹಸ್ರ ಸೂರ್ಯರು ಏಕಕಾಲದಲ್ಲಿ ಉದಿಸಿದರೆ ಹೇಗೋ ಹಾಗೆ ಹೊಳೆಯುವವನು, ಹಲವು ಬಗೆಯಾಗಿ ವಿಭಾಗವಿದ್ದರೂ ಅಲ್ಲಿ ಒಂದೆಡೆಯಲ್ಲಿ ಸೇರಿರುವ ಸಮಸ್ತ ಜಗದ್ರೂಪನೂ ಆದ ಜನಾರ್ದನನನ್ನು ಆಶ್ಚರ್ಯದಿಂದ ಅರಳಿದ ಕಣ್ಣುಳ್ಳವನಾಗಿ ಸಂದರ್ಶಿಸಿದನು. ಮುನಿಯು ದೇವನಿಗೆ ತಲೆಬಾಗಿ ವಂದಿಸಿ ಕೈ ಮುಗಿದುಕೊಂಡು ಹೇಳಿದನು, ಕೇಶವನು ದೇವನೂ ಆದ ನೀನು ಭಕ್ತನಾದ ನನಗೆ ವರವನ್ನು ಕೊಡುವವನಾಗಿದ್ದರೆ ನಾಳೆ ತನ್ನ ಮನೆಗೆ ಹೋಗುವ ದುರ್ಜಯ ರಾಜನು ಸಬಲ ವಾಹನನಾಗಿ ನನ್ನ ಆಶ್ರಮದಲ್ಲಿ ಈಗಲೇ ಊಟ ಮಾಡುವಂತಾಗಲು ಅನುಗ್ರಹಿಸು. ಹೀಗೆ ಪ್ರಾರ್ಥಿತನಾದ ಆ ದೇವನು ಮಾತನಾಡುತ್ತಿದ್ದ ಆ ಮುನಿಗೆ ಒಲಿದು ಚಿತ್ತಸಿದ್ಧಿಯನ್ನು ಉತ್ತಮವಾದ ಮಹಾಪ್ರಭೆಯುಳ್ಳ ಮಣಿಯೊಂದನ್ನು ಕೊಟ್ಟನು. ಅದನ್ನು ಕೊಟ್ಟು ದೇವನು ಕಣ್ಮರೆಯಾದನು.
ಆ ಗೌರಮುಖ ಮುನಿಯು ನಾನಾ ಋಷಿಗಳಿಂದ ಕೂಡಿದ ಪವಿತ್ರವಾದ ತನ್ನ ಆಶ್ರಮಕ್ಕೆ ಹೋದನು. Vishnu ವಿನಿಂದ ವರವನ್ನು ಪಡೆದು ಬ್ರಾಹ್ಮಣೋತ್ತಮನಾದ ಆ ಮುನಿಯು ಅಲ್ಲಿಗೆ ಹೋಗಿ ಚಿಂತಿಸಿ ಹಿಮವತ್ಪರ್ವತ ಶಿಖರಾಕಾರವೂ ದೊಡ್ಡ ಮೋಡದಂತೆ ಉನ್ನತವೂ ಚಂದ್ರಕಾಂತಿಗೆ ಸಮಾನವಾದ ಕಾಂತಿಯುಳ್ಳದ್ದು ನೂರು ಅಂತಸ್ತುಗಳುಳ್ಳದ್ದೂ ಆದ ಕೋಟಿ ಸಂಖ್ಯೆಯ ಮನೆಗಳನ್ನು ಎಲ್ಲೆಲ್ಲೂ ನಿರ್ಮಿಸಿದನು. ಆ ಮನೆಗಳಿಗೆ ಪ್ರಾಕಾರಗಳು, ಸಮೀಪದಲ್ಲೇ ಅವಕ್ಕೆ ಸಂಬಂಧಿಸಿದಂತೆ ಗುಂಪು ಕೂಡಿದ ಕೋಗಿಲೆಗಳ ಧ್ವನಿಯುಳ್ಳವು, ಬಗೆ ಬಗೆಯ ಒಳ್ಳೆಯ ಹಕ್ಕಿಗಳುಳ್ಳದ್ದು, ಸಂಪಿಗೆ, ಅಶೋಕ, ಪುನ್ನಾಗ, ನಾಗಕೇಸರಾದಿ ವೃಕ್ಷಗಳುಳ್ಳದ್ದೂ ಆದ ಉದ್ಯಾನವನಗಳು ಇದ್ದವು. ಆನೆಗಳಿಗೆ ಗಜಶಾಲೆಗಳು, ಕುದುರೆಗಳಿಗೆ ಲಾಯಗಳೂ ಇದ್ದವು. ಆ ಬ್ರಾಹ್ಮಣನು ಎಲ್ಲೆಲ್ಲೂ ಬಗೆ ಬಗೆಯ ಭಕ್ಷ್ಯಗಳ ರಾಶಿಯನ್ನು ಸಿದ್ಧಪಡಿಸಿದನು. ಭಕ್ಷ್ಯ, ಭೋಜ್ಯ, ಲೇಹ್ಯ, ಚೋಷ್ಯ, ಪಾನೀಯಗಳೆಂಬ ಬಹುವಿಧದ ಆಹಾರ ಪದಾರ್ಥಗಳನ್ನು, ಅನ್ನವೇ ಮೊದಲಾದುವನ್ನಿರಿಸಲು ಬಡಿಸಲು ಬೇಕಾದ ಚಿನ್ನದ ಪಾತ್ರೆಗಳನ್ನು ಎಲ್ಲೆಲ್ಲೂ ಏರ್ಪಡಿಸಿದನು. ಹೀಗೆ ಸಿದ್ಧಪಡಿಸಿದ ಆ ಬ್ರಾಹ್ಮಣನು ಬಹು ತೇಜಸ್ವಿಯಾದ ರಾಜನನ್ನು ಕುರಿತು ಸೈನ್ಯಗಳೆಲ್ಲವೂ ಮನೆಗಳೊಳಕ್ಕೆ ಹೋಗಲಿ ಎಂದು ಹೇಳಿದನು. ಹೀಗೆ ಹೇಳಿಸಿಕೊಂಡ ದೊರೆಯು ಪರ್ವತದಂತೆ ಉನ್ನತವಾದ ಉತ್ತಮ ಗೃಹವನ್ನು ಪ್ರವೇಶಿಸಿದನು. ಬೇರೆಯವುಗಳಲ್ಲಿ ಪರಿವಾರದವರು ಬೇಗನೆ ಹೋಗಿ ಸೇರಿದರು. ಅವರೆಲ್ಲರೂ ಮನೆಯನ್ನು ಸೇರಿದ ಬಳಿಕ ಗೌರಮುಖ ಮುನಿಯು ಆ ದಿವ್ಯ ಮಣಿಯನ್ನು ತೆಗೆದುಕೊಂಡು ದೊರೆಯನ್ನು ಕುರಿತು ಹೇಳುತ್ತಾನೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಪುರಾಣದ ಹನ್ನೊಂದನೆಯ ಅಧ್ಯಾಯದ ಮಧ್ಯಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.